ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. So ಬನ್ನಿ, ಇವತ್ತಿನ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇವತ್ತು ಬಂದು ಗುರುವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯುಗಾದಿ ಹಬ್ಬ ಆದಮೇಲೆ ಬುಧವಾರ ಹೊಸದಡ್ಕು ಇರುತ್ತೆ. ಸೊ ಹೊಸದಡ್ಕು ದಿನ ನಾವು ಏನೂ ಹಬ್ಬ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ನಮ್ಮ ರಿಲೇಷನಲ್ಲಿ ಯಾರೋ ಒಬ್ಬರು ತೀರ್ಕೊಂಡಿದ್ರು. ಹಾಗಾಗಿ ನಾವು ಬುಧವಾರ ಯಾವುದೇ ಥರದ ಹೊಸದಡ್ಕು ಹಬ್ಬ ಮಾಡಲಿಲ್ಲ. ಭಾನುವಾರ ಮಾಡ್ಕೊಳ್ಳೋಣ ಅಂಥೇಳಿ ಸುಮ್ಮನಾಗೋದ್ವಿ. ಏಕೆಂದರೆ ಹಬ್ಬದ ದಿನವೇ ಆ ರೀತಿ ಎಲ್ಲ ಆದರೆ ಯಾರಿಗೆ ಹಬ್ಬ ಮಾಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಅದ್ರ ವ್ಲಾಗ್ ಏನೂ ಮಾಡಿಲ್ಲ ನಾನು. ಸೊ ಅವತ್ತೆಲ್ಲ ಫುಲ್ ವ್ಲಾಗೇ ಮಾಡಿಲ್ಲ. ಸೊ ಇದು ಗುರುವಾರ ಬೆಳಗ್ಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಸೊ ಬೆಳಗ್ಗೆ ಇಲ್ಲಿ ತಿಂಡಿಗೆ ಸಿಂಪಲ್ಲಾಗಿ ಪಲಾವ್ ಮಾಡ್ಕೋತಾ ಇದ್ದೀನಿ. ಸೊ vegitabal palav ನಾರ್ಮಲಾಗಿ, ನಾನೇನು ಎಕ್ಸ್ಟ್ರಾ ಇದಿಲ್ಲ ಏನೂ ಹಾಕಿಲ್ಲ. ಅಂದರೆ ಸ್ಪೈಸಸ್ ಏನು ಚಿಲ್ಲಿ ಪೌಡರು, ಧನಿಯಾ ಪೌಡರ್ ಅದೇನು ಬಳಸ್ದೇನೆ ನಾರ್ಮಲಾಗಿ ನಾಟಿ ಸ್ಟೈಲಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸೊ ರೆಸಿಪಿ ಎಲ್ಲ ಏನು ಶೇರ್ ಮಾಡಿಲ್ಲ, ಸುಮ್ಮನೆ ಜಸ್ಟು ಒಂದು ವೀಡಿಯೋನ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ಸೊ ಅದ್ರ ಜೊತೆಗೆ ರಾಯ್ತ ಕೂಡ ಮಾಡ್ಕೊಂಡಿದ್ದೆ. ಸೊ ಹಾಗೆ ತುಂಬ ಚೆನ್ನಾಗಿ ಬಂದಿತ್ತು ಪಲಾವ್ ಕೂಡ. ಸೊ ಇಲ್ಲಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ, ಏಕೆಂದರೆ ಈಗ ಅವನಿಗೆ ಸ್ಕೂಲೆಲ್ಲ ಏನೂ ಇಲ್ಲ ಅಲ್ವಾ, ಹಾಗಾಗಿ ಈಗ ಒನ್ ಟೈಮ್ಗೆ ಎಷ್ಟು ಬೇಕೋ ಸೊ ಅಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದೀನಿ. ಸೊ ಮತ್ತು ಮಧ್ಯಾಹ್ನ ಎಲ್ಲ ಈ ಬಿಸಿಲಲ್ಲಿ ಮಸಾಲೆ ಐಟಮ್ ಎಲ್ಲ ತಿನ್ನೋಕ್ಕಾಗಲ್ಲ ಎರಡೆರಡು ಟೈಮು. ಸೊ ಹಾಗಾಗಿ ನಾನು ಜಸ್ಟ್ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸೂಪರಾಗಿತ್ತು. ಸೊ ಒಂದು ಸಲ ನಾಟಿ ಸ್ಟೈಲಲ್ಲಿ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ರೆಸಿಪಿ ಅಂತ ನಾನೇನು ಶೇರ್ ಮಾಡಿಲ್ಲ, ಜಸ್ಟ್ ಒಂದು ಕ್ಲಿಪ್ಪಿಂಗ್ಸ್ನಷ್ಟೇ ಆ್ಯಡ್ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಬೇಗ ಬೇಗ subscribe ಮಾಡಿಕೊಂಡು ನೋಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ಡೇ ಹೇಗಿರುತ್ತೆ, ಸೊ ನಾನು ಏನೇನೆಲ್ಲ ಮಾಡ್ಕೋತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಬೆಳಗಿನ ತಿಂಡಿಗೆ ನಾನು ಪಲಾವ್ ಮಾಡಿದ್ನಲ್ವ, ಸೊ ಇವಾಗ ತಿಂಡಿ ಹಾಕ್ಕೊಂಡು ಫಸ್ಟಿಗೆ ತಿಂಡಿ ತಿನ್ಬಿಡೋಣ ಅಂಥೇಳಿ ಆ ತಿಂಡಿಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ತಿಂಡಿ ಎಲ್ಲ ತಿಂದ್ಕೊಂಡು ಆನಂತರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು.
ಇವಾಗಂದರೆ ಮಗ ಮನೇಲಿದ್ದಾನೆ, ಸೊ ಏನು ಕೆಲಸ ಇರಲ್ಲ. ಈಗ ಹಬ್ಬದ ಕೆಲಸ ಅಂತ ಎಲ್ಲ ಎಲ್ಲ ಕೆಲಸಗಳು ಮಾಡ್ಕೊಂಡಿರ್ತೀವಲ್ವ, ಸೊ ಏನು ಅಷ್ಟಾಗಿ ಕೆಲಸ ಇರಲ್ಲ. ಜಸ್ಟ್ ನಾವು ತಿಂಡಿ ತಿಂದಿದ್ದ ಪಾತ್ರೆಗಳೇನಿರುತ್ತೆ ಮತ್ತು ಅಡುಗೆ ಮನೆ ಕ್ಲೀನ್ ಮಾಡೋದೇನಿರುತ್ತೆ, ಸೊ ಅದನ್ನಷ್ಟೇ ಮಾಡಿಕೊಂಡು ಸುಮ್ಮನೆ ರೆಸ್ಟ್ ಮಾಡ್ತಾಯಿದ್ವಿ ಅಷ್ಟೇ. ಸೊ ಈಗ ನಾನು ನನ್ನ ಮಗ ಇಬ್ಬರು ತಿಂಡಿ ತಿಂತಾಯಿದ್ದೀವಿ. ಯಜಮಾನ್ರು ಅವರು ಬಾಕ್ಸಿಗೆ ತೊಗೊಂಡೋದ್ರು, ಮನೇಲಿ ಸ್ವಲ್ಪ ತಿಂದ್ಕೊಂಡು ಹಾಗೆ ರೆಸ್ಟೆಲ್ಲ ಮಾಡಾದಮೇಲೆ ಮಧ್ಯಾಹ್ನ ನಾನು ಊಟಕ್ಕೆ ನಾವೇನು ಯುಗಾದಿ ಹಬ್ಬದಲ್ಲಿ ಹೋಳಿಗೆ ಮಾಡಿದ್ದೆ ಅಲ್ವಾ, ಸೊ ಅದು ಹಿಟ್ಟು ಮತ್ತು ಹೂರಣ ಎಲ್ಲ ಹಾಗೇ ಇತ್ತು. ಅದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಸೊ ನಮ್ಮ ಮನೇಲಿ ನಾವು ಹಬ್ಬಕ್ಕೆ ಒಂದು ಎಂಟು ಹೋಳಿಗೆ ಮಾಡಿರ್ಬೋದು ಅಷ್ಟೇ. ಸೊ ಮಿಕ್ಕಿದೆಲ್ಲ ಹಾಗೆ ಎತ್ತಿಟ್ಟಿದ್ದೆ. ಯಾಕಂದರೆ ನಮ್ಮ ಮನೇಲಿ ಹಾಕಿಟ್ಟರೆ ತಿನ್ನಲ್ಲ, ಸ್ವಲ್ಪ ಬಿಸಿ ಬಿಸಿ ಹಾಕ್ಕೊಟ್ರೆ ತಿಂತಾರೆ. ಹಾಗಾಗಿ ಬಿಸಿ ಬಿಸಿನೇ ಹಾಕ್ಕೊಡೋಣ ಅಂತ ಹೇಳಿಬಿಟ್ಟು ಅದನ್ನು ಹೂರಣ ಮತ್ತು ಕನಕನ ಎರಡನ್ನೂ ಕೂಡ ಎತ್ತಿಟ್ಟಿದ್ದೆ. ಸೊ ಇವಾಗ ನಾನು ಮಧ್ಯಾಹ್ನ ಊಟಕ್ಕೆ ನನ್ನ ಮಗನಿಗೆ ಬಿಸಿ ಬಿಸಿ ಹೋಳಿಗೆ ಹಾಕ್ಕೊಡೋಣ ಅಂತೇಳಿ, ಅವನಿಗೂ ಹೋಳಿಗೆ ಅಂದರೆ ತುಂಬ ಇಷ್ಟ, ಅವನಿಗೆ ಮೋಸ್ಟ್ ಫೇವ್ರೆಟ್ ಹೋಳಿಗೆ ಅಂದರೆ. ಹಾಗಾಗಿ ಅವನಿಗೆ ಮಧ್ಯಾಹ್ನ ಊಟಕ್ಕೆ ಹಾಕ್ಕೊಡೋಣ ಅದನ್ನೇ ಅಂತ ಹೇಳಿಬಿಟ್ಟು ಬಿಸಿ ಬಿಸಿ ಹಾಕ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಬಟ್ ನಮ್ಮ ಮನೇಲಿ ಯಾರೂ ತುಪ್ಪ ತಿನ್ನಲ್ಲ. ಸೊ ಹಾಗಾಗಿ ನಾನು ಸಾಮಾನ್ಯವಾಗಿ ತುಪ್ಪನೂ ಕೂಡ ಸ್ವಲ್ಪ ಕಮ್ಮಿನೇ ತರೋದು, ಡೈರೆಕ್ಟಾಗಿ ಹಾಗೆ ತಿಂತೀವಿ, ಚೆನ್ನಾಗಿರುತ್ತೆ. ಸೊ ತುಂಬ ಚೆನ್ನಾಗಾಗಿತ್ತು. ಇವಾಗ ನಾನು ಅವನಿಗೆ ಹೋಳಿಗೆ ಜೊತೆಗೆ ಮತ್ತು ಒಬ್ಬಟ್ಟು ಸಾಂಬಾರು ಕೂಡ ಇತ್ತು. ಸೊ ಮಧ್ಯಾಹ್ನ ಏನೂ ಅಡುಗೆ ಮಾಡೋಕ್ಕೆ ಹೋಗಿಲ್ಲ, ಒಬ್ಬಟ್ಟು ಸಾಂಬಾರು ಕೂಡ ಇತ್ತು. ಸೊ ಒಬ್ಬಟ್ಟು ಸಾಂಬಾರು ಮತ್ತು ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ. ಸೊ ಒಂದೊಂದು ಹೋಳಿಗೆ ತಿಂದ್ಕೊಂಡು ಒಬ್ಬಟ್ಟನ್ನ ತಿಂದ್ಕೊಂಡು ಸ್ವಲ್ಪ ರೈಸು ಮತ್ತು ಒಬ್ಬಟ್ಟು ಸಾಂಬಾರು ಸೊ ಹಾಕ್ಕೊಂಡು ತಿಂದ್ವಿ. ಒಬ್ಬಟ್ಟು ಸಾಂಬಾರು ನಾವು ಮಾಡೋ ದಿನಕ್ಕಿಂತ ಸೊ ಮಾರನೆಗೆ ಅಂದರೆ ಒಂದು ದಿನ ಅದನ್ನು ಬಿಸಿ ಮಾಡಿ ಇಟ್ಟು ಆ ನಂತರ ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಒಬ್ಬಟ್ಟು ಸಾರು ಮಾಡಿದ ದಿನಕ್ಕಿಂತ ನೆಕ್ಸ್ಟ್ ಡೇ ತಿನ್ನೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಸೊ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ರೈಸ್ಗೆ ತುಂಬ ಬಿಸಿ ಬಿಸಿ ರೈಸ್ಗೆ ಸೂಪರಾಗಿರುತ್ತೆ. ಸೊ ಹಾಗಾಗಿ ನಾನು ಸಾಂಬಾರು ಕೂಡ ಎತ್ತಿಟ್ಟಿದ್ದೆ. ಸೊ ನೆಕ್ಸ್ಟ್ ಡೇ ಬುಧವಾರ ದಿನ ನಾವು ಏನೂ ಅಡುಗೆ ಮಾಡಿಲ್ಲ. ಸಡನ್ನಾಗಿ ನಮ್ಮ ರಿಲೇಷನ್ ಯಾರೋ ಒಬ್ಬರು ತೀರ್ಕೊಂಡಿದ್ರು. ಹಾಗಾಗಿ ನಾವು ಆ ಕಡೆ ಹೊರಟಿದ್ರಿಂದ ಎಲ್ಲದನ್ನು ನಾನು ಫ್ರಿಜ್ಜಿಗೆ ಬಿಸಿ ಮಾಡಿಬಿಟ್ಟು ಎಲ್ಲದನ್ನು ಹಾಗೆ ಎತ್ತಿಟ್ಟಿದ್ದೆ.
ಹಾಗಾಗಿ ನಾನಿವತ್ತು ಅದನ್ನು ಖಾಲಿ ಮಾಡೋಣ, ಮತ್ತು ಜಾಸ್ತಿ ದಿನ ಫ್ರಿಜ್ಜಲ್ಲಿಡೋದು ಅಷ್ಟು ಸೇಫ್ ಅಲ್ಲ ಅಲ್ವಾ, ಹಾಗಾಗಿ ನಾನು ಫಸ್ಟ್ ಅದೆಲ್ಲ ಖಾಲಿ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನೋಡಿ, ಇವಾಗ ಅವನಿಗೆ ಒಬ್ಬಟ್ಟು ಹೋಳಿಗೆ ರೆಡಿ ಆಯಿತು. ಸೊ ಇವಾಗ ನನಗೆ ಎಷ್ಟು ಬೇಕು, ನನ್ನ ಮಗನಿಗೆ ಎಷ್ಟು ಬೇಕು, ಸೊ ಅಷ್ಟು ಮಾತ್ರ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು 3 ಹೋಳಿಗೆ ಮಾಡಿದೆ ಅಷ್ಟೇ, ಮಿಕ್ಕಿದ್ದನ್ನು ಹಾಗೆ ಎತ್ತಿಟ್ಟೆ. ಏಕೆಂದರೆ ಸಂಜೆ ಯಜಮಾನ್ರು ಬಂದಾಗ ಅವ್ರಿಗೆ ಬಿಸಿ ಹಾಕ್ಕೊಟ್ರೆ, ಅವ್ರಿಗೆ ಬಿಸಿ ಯಾವುದೇ ಫುಡ್ ಆದರೂ ಪರವಾಗಿಲ್ಲ, ಅವ್ರಿಗೆ ಬಿಸಿ ಬಿಸಿ ಇದ್ದರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಾನು ಬಿಸಿನೇ ಹಾಕ್ಕೊಡೋಣ ಪರವಾಗಿಲ್ಲ ಅಂತೇಳಿ ಈಗ ನಾನು ಒಂದು 3 ಹೋಳಿಗೆ ಹಾಕ್ಕೊಂಡು ಮಿಕ್ಕಿದ್ದನ್ನು ಹಾಗೆ ಎತ್ತಿಟ್ಬಿಡ್ತೀನಿ. ಸೊ ನೋಡಿ, ಇನ್ನೂ ಒಂದು ಹೋಳಿಗೆನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಸ್ನೇಹಿತರೆ, ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆಯಾ ಇಲ್ವೋ ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಾಗ್ತಿಲ್ಲ. ಹಾಗೆ ವ್ಯೂಸು ಕೂಡ ಹೋಗ್ತಾ ಇಲ್ಲ, ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ತಾ ಇಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ನಾವು ಲೈಫಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಅಲ್ಲ. ಸೊ ಏನೋ ಒಂದು ನಮ್ಮತನನ ನಾವು ಬಿಟ್ಕೊಡ್ಬಾರ್ದು, ನಾವು ಸ್ವಾಭಿಮಾನಿಗಳಾಗಬೇಕು, ಹೆಣ್ಮಕ್ಳು ಸ್ವಾಭಿಮಾನಿಯಾಗಿ ಬದುಕಬೇಕು ಅನ್ನೋದು ನನ್ನ ಒಂದು ಪಾಲಿಸಿ. ಸೊ ಹಾಗಾಗಿ ಈ ಒಂದು ಯೂಟ್ಯೂಬ್ ಒಂದು ಸ್ಟೆಪ್ನ ನಾನು ತೊಗೊಂಡಿರೋದು. ಸೊ ಏನೇ ಆಗಲಿ ನಾವು ಹೆಣ್ಮಕ್ಳು ಸ್ವಾಭಿಮಾನದಿಂದ ಇರೋದನ್ನು ಕಲಿಬೇಕು ಅನ್ನೋ ಕಾರಣಕ್ಕೆ ಸೊ ಈ ಒಂದು ಯೂಟ್ಯೂಬ್ನ ನಾನು ಶುರು ಮಾಡಿದ್ದೀನಿ. ಸೊ ಇದರಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗತ್ತೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗತ್ತೆ. ಹಾಗಾಗಿ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆಯಾ ಇಲ್ವಾ ಅಟ್ಲೀಸ್ಟ್ ನನಗೆ ಕಮೆಂಟಲ್ಲಿ ಹೇಳಿ. ಇಲ್ಲ ಈ ರೀತಿ ವಿಡಿಯೋ ಮಾಡಿ, ಇಲ್ಲ ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು, ಇಲ್ಲ ಪೂಜಾ ಅಂದರೆ ಪೂಜೆ ಮಾಡೋ ಥರದ ವಿಡಿಯೋ ಬೇಕಾ, ಇಲ್ಲ Dailyvlogs ಬೇಕಾ, ಸೊ ದಯವಿಟ್ಟು ಅದನ್ನಾದರೂ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ನನಗೆ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಸೊ ಆ ಥರ ನಾನು ವಿಡಿಯೋನ ಮಾಡೋಕ್ಕೆ ಖಂಡಿತ ಟ್ರೈ ಮಾಡಿ ಮಾಡ್ತೀನಿ. ಸೊ ಈಗ ನಾನು ಡೈಲಿ ವ್ಲಾಗ್ನ ಮಾಡ್ತಿರೋದು. ಸೊ ನಾನು ಪೂಜೆ ಎಲ್ಲ ಮಾಡಿದಾಗ ನಾನು ಅದನ್ನು ಕೂಡ ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಹಾಗೆ ಊಟ ಎಲ್ಲ ಮಾಡಿದ್ದಾಯಿತು. ಸೊ ಊಟ ಎಲ್ಲ ಮಾಡಿದ್ದು ಆದಮೇಲೆ ಸ್ವಲ್ಪ ಬಟ್ಟೆಗಳು ತುಂಬ ಜಾಸ್ತಿ ಇತ್ತು. ಏಕೆಂದರೆ ಮನೆ ಕ್ಲೀನ್ ಮಾಡಿಕೊಂಡು ನಾನು ಬಟ್ಟೆನೆಲ್ಲ ಒಗೆದು ಒಗೆದು ಹಾಗೆ ಎತ್ತಿ ಇಟ್ಬಿಟ್ಟಿದ್ದೆ. ಒಂದು 2 ಬೇಸನಷ್ಟು ಬಟ್ಟೆಗಳು ಹಾಗೆ ಇತ್ತು.
ಹಾಗೆ ನಮ್ಮ ಯಜಮಾನ್ರು ಸ್ವಲ್ಪ ಜೀನ್ಸ್ ಪ್ಯಾಂಟು ತುಂಬ ಬಳಸ್ತಾರೆ. ಅವರು ಫಾರ್ಮಲ್ಸ್ ಎಲ್ಲ ಯೂಸ್ ಮಾಡಲ್ಲ, ಜೀನ್ಸ್ ಪ್ಯಾಂಟ್ ತುಂಬ ಬಳಸ್ತಾರೆ. ಸೊ ಜೀನ್ಸ್ ಪ್ಯಾಂಟು ನಾನು ವೀಕ್ಲಿ ಒನ್ಸು ಮಿಷಿನ್ಗೆ ಹಾಕ್ಬಿಡ್ತೀನಿ ಒಗೆಯೋಕ್ಕೆ. ಸೊ ಡೈಲಿ ಏನು ಅವರು ಹಾಕಲ್ಲ ಒಗೆಯೋಕ್ಕೆ. ಸೊ ಅವ್ರ ಶರ್ಟು ಪ್ಯಾಂಟ್ ಎಲ್ಲನೂ ಕೂಡ ವೀಕ್ಲಿ ಒನ್ಸು ಇಲ್ಲ 15 ಡೇಸ್ ಒನ್ಸು ಒಗೆಯೋಕ್ಕೆ ಹಾಕ್ತಾರೆ. ಸೊ ಅವರು ಕೂಡ ಎಲ್ಲದನ್ನು ನಾವು ರೂಮೆಲ್ಲ ಕ್ಲೀನ್ ಮಾಡಿದಾಗ ಸ್ವಲ್ಪ ಧೂಳೆಲ್ಲ ಆಗಿತ್ತು ಅಂಥೇಳಿ ಎಲ್ಲದನ್ನು ಎತ್ತಿ ಒಗೆಯೋಕ್ಕೆ ಹಾಕಿದರು. ಸೊ ಹಾಗಾಗಿ ಸ್ವಲ್ಪ ಬಟ್ಟೆಗಳು ಜಾಸ್ತಿನೇ ಆಯಿತು ಅಂತ ಅನ್ಬೋದು. ಒಂದು 3 ಬೇಸನಷ್ಟು ಬಟ್ಟೆಗಳು ಎಲ್ಲ ಹಾಗೆ ಎತ್ತಿಟ್ಬಿಟ್ಟಿದ್ದೆ ಮಡ್ಚ್ಕೊಳ್ಳೋಣ ಅಂತ. ಸೊ ಟೈಮೇ ಸಿಕ್ಕಿರಲಿಲ್ಲ. ಹಾಗಾಗಿ ಇವಾಗ ಎಲ್ಲ ಕೆಳಗೆ ಹಾಕ್ಕೊಂಡು ಬೇಗ ಬೇಗ ಮಡ್ಚ್ಕೊಂಬಿಡೋಣ ಅಂತೇಳಿ ಮಡ್ಚ್ಕೋತಾ ಇದ್ದೀನಿ. ನಿಜವಾಗ್ಲೂ ತುಂಬ ಬೋರಿಂಗ್ ಕೆಲಸ ಅಂದರೆ ಈ ಬಟ್ಟೆ ಮಡ್ಚೋದು ಫ್ರೆಂಡ್ಸ್. ನನಗೆ ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ ಬಟ್ಟೆ ಮಡ್ಚೋಷ್ಟರಲ್ಲಿ. ನಾನು ನೋಡ್ತಾ ಇದ್ದೀನಿ, ಮಡ್ಚ್ತಾ ಇದ್ದೀನಿ, ಖಾಲಿ ಆಗುತ್ತೆ ಖಾಲಿ ಆಗುತ್ತೆ ಅಂತ ನೋಡ್ತಾ ಇದ್ದೀನಿ, ಬಟ್ ಖಾಲಿನೇ ಆಗ್ತಾಯಿಲ್ಲ ಅದು ಬಟ್ಟೆ. ಸೊ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಆಲ್ಮೋಸ್ಟ್ ನಾನು 1 ಅವರ್ವರೆಗೂ ಈ ಬಟ್ಟೆ ಮಡ್ಚಿದ್ದೀನಿ ಗೊತ್ತಾ. ಸೊ ಮೋಸ್ಟ್ ಇರಿಟೇಟಿಂಗ್ ಕೆಲಸ ಅಂದರೆ ಈ ಬಟ್ಟೆ ಮಡ್ಚೋದು ನನಗೆ. ಸೊ ಒಗೆಯೋದನ್ನು ಮಿಷಿನಲ್ಲಿ ಒಗ್ದಾಕ್ಬಿಡ್ತೀನಿ, ಬಟ್ ಮಡ್ಚೋಕ್ಕೆ ನನಗೆ ಹಿಂಸೆ ಆಗುತ್ತೆ. ಸೊ ಆದರೂ ಕೂಡ ಈ ಮತ್ತೆ ಅಲ್ಲಿ ಇಲ್ಲಿ ಹಾಕಿದ್ರೆ ಎಲ್ಲ ಧೂಳಾಗುತ್ತೆ, ಒಗ್ದಿರೋದು ಕೂಡ ವೇಸ್ಟ್ ಆಗುತ್ತೆ ಅಂಥೇಳಿ ನಾನು ಬಟ್ಟೆನ ಮಡ್ಚಿಡ್ತಾ ಇದ್ದೀನಿ. ಸೊ ಮಡಚಿ ಅದರ ಜಾಗಕ್ಕೆ ಅದನ್ನು ಸೇರಿಸೋವರೆಗೂ ಒಂಥರ ತಲೆನೋವು ನನಗೆ. ಸೊ ಹಾಗಾಗಿ ಈಗ ಅದನ್ನೆಲ್ಲ ಮುಗಿಸ್ಕೋತಾ ಇದ್ದೀನಿ. ಬೇರೆ ಕೆಲಸ ಅಂತ ಏನೂ ಇರಲಿಲ್ಲ, ಬಟ್ಟೆ ಮಡ್ಸೋದಷ್ಟೇ ಇತ್ತು ಇವತ್ತು ಕೆಲಸ. ಸೊ ಅದನ್ನೇ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ನನ್ನ ಮಗ ವೀಡಿಯೋ ಮಾಡು ಅಂತ ಹೇಳಿದ್ರೆ ಎಲ್ಲೆಲ್ಲೋ ಹೇಗೇಗೋ ವೀಡಿಯೋಗಳನ್ನ ಮಾಡ್ತಾ ಇದ್ದಾನೆ. ಸೊ ಸ್ವಲ್ಪ ಇಗ್ನೋರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ, ಇದರಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ. ಸೊ ಹಾಗೆ ಸ್ನೇಹಿತರೆ, ಲಾಸ್ಟು ಕೂಡ ನಾನು ಮೊಬೈಲ್ನ ತಗೊಂಡೆ, ಮತ್ತು ಸ್ಟ್ಯಾಂಡು ಇನ್ನೂ ಬಂದಿಲ್ಲ, ಟ್ರೈಪಾಡ್ ಕೂಡ ಇನ್ನೂ ಬಂದಿಲ್ಲ. ಸೊ ಬುಕ್ ಮಾಡಿದ್ದೀನಿ. ಟ್ರೈಪಾಡ್ ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಅಂದರೆ ಫಸ್ಟು ಕೂಡ ಒಂದು ಟ್ರೈಪಾಡ್ ನಾನು ಆರ್ಡರ್ ಮಾಡಿದ್ದೆ, ಬಟ್ ಅದು ಯಾಕೋ ಗೊತ್ತಿಲ್ಲ, ಅದು ಅಂದರೆ ತುಂಬ ಗಟ್ಟಿ ಇಲ್ಲ, ಸ್ವಲ್ಪ ಇದು ಸ್ವಲ್ಪ ಫೋನು ಭಾರ ಇರೋದ್ರಿಂದ ಬಿದ್ದೋಗುತ್ತೆ, ಸೇಫ್ಟಿ ಇಲ್ಲ ಆ ಟ್ರೈಪಾಡಲ್ಲಿ ನಾನು ಫಿಕ್ಸ್ ಮಾಡಿ ವ್ಲಾಗ್ ಮಾಡೋಕ್ಕೆ. ಹಾಗಾಗಿ ಹೊಸದನ್ನು ಬುಕ್ ಮಾಡಿದ್ದೀನಿ, ನೋಡೋಣ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಬಂದಮೇಲೆ ಅದ್ರ ಜೊತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಹೇಗಿದೆ ಪ್ರಾಡಕ್ಟು ಅಂತೇಳಿ ನಾನು ಶೇರ್ ಮಾಡ್ಕೋತೀನಿ. ಸೊ ಆ ಟ್ರೈಪಾಡ್ ಬರೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ರೆಸಿಪೀಸ್ ಎಲ್ಲ ಏನೂ ಶೂಟ್ ಮಾಡೋಕ್ಕಾಗ್ತಾಯಿಲ್ಲ, ಏಕೆಂದರೆ ಟ್ರೈಪಾಡ್ ಇಲ್ಲ. ಸೊ ಅಟ್ಲೀಸ್ಟ್ ಸೆಲ್ಫಿ ಸ್ಟಿಕ್ ಇದ್ದರೂ ಕೂಡ ಹೇಗೋ ಮಾಡ್ಕೋಬೋದು. ಬಟ್ ನನ್ನ ಹತ್ರ ಇರೋ ಸೆಲ್ಫಿ ಸ್ಟಿಕ್ ಏನಾಗಿದೆ ಅಂದರೆ ಅದು ಕೂಡ ಸ್ವಲ್ಪ ಮುರಿದೋಗೋ ಥರ ಆಗಿದೆ. ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತಾಯಿಲ್ಲ. ಏಕೆಂದರೆ ನಾವು ಎಷ್ಟೋ ಸಾವಿರಾರು ರೂಪಾಯಿ ಕೊಟ್ಟು ನಾವು ಫೋನ್ ತೊಗೋತೀವಿ, ಬಟ್ ಅದಕ್ಕೆ ಸೇಫ್ಟಿ ಇಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಮೊದಲು ನಾವು ಸೇಫ್ಟಿ ಮುಖ್ಯ. ಸೊ ಯಾವುದೇ ಒಂದು ವಸ್ತು ಆಗ್ಬೋದು, ಏನೇ ಆಗ್ಬೋದು, ಈಗ ಮೊಬೈಲ್ ಆಗಲಿ, ಇಲ್ಲ ಫೋನ್ ಇದು ಸಾರಿ TV ಆಗಲಿ, ಫ್ರಿಜ್ ಆಗಲಿ, ಏನೇ ತೊಗೋಬೇಕಾದ್ರೂ ನಾವು ಮೊದಲು ನೋಡೋದು ಸೇಫ್ಟಿ. ಸೊ ಸೇಫ್ಟಿ ನೋಡ್ತೀವಿ ಮತ್ತು ಗ್ಯಾರಂಟಿ ನೋಡ್ತೀವಿ. ಸೊ ಅದನ್ನೆಲ್ಲ ನೋಡಿದ್ರೇ ಈ ಒಂದು ಎಲೆಕ್ಟ್ರಿಕಲ್ ಐಟಮ್ಸ್ನ ನಾವು ಬಾಳಿಕೆ ಅಂದರೆ ಯೂಸ್ ಮಾಡೋಕ್ಕಾಗೋದು. ಹಾಗೆಯೇ ನಾನು ಕೂಡ ಮೊಬೈಲಲ್ಲಿ ತುಂಬಾ ಸೇಫ್ಟಿ ನೋಡ್ತೀನಿ. ಮೊಬೈಲ್ ಬಳಸೋವಾಗ ಸೇಫ್ಟಿ ಅಂತೂ ತುಂಬ ಮುಖ್ಯ ಆಗುತ್ತೆ. ಏಕೆಂದರೆ 30,000 40,000 ಕೊಟ್ಟು ಫೋನ್ ತೊಗೋತೀವಿ, ಬಟ್ ಅದಕ್ಕೆ ಒಂದು 300 ರೂಪಾಯಿ 400 ರೂಪಾಯಿ ಕೊಟ್ಟು ಗ್ಲಾಸಸ್ ಹಾಕೋದನ್ನು ಮರೆತುಬಿಟ್ಟಿರ್ತೀವಿ. ಸೊ ಅದರಿಂದ ತುಂಬ ಎಫೆಕ್ಟ್ಗಳಾಗತ್ತೆ. ಸಡನ್ನಾಗಿ ಅದು ಕೆಳಗೆ ಕೈ ತಪ್ಪಿ ಕೆಳಗೆ ಬಿದ್ರೂ ಕೂಡ ಆ ಫೋನ್ ಡಿಸ್ಪ್ಲೇನೇ ಹೋಗಿಬಿಡುತ್ತೆ. ಸೊ ಹಾಗಾಗಿ ಸ್ಟೈಲಿಶ್ ಆಗಿರಬೇಕು ಅಂತ ಹೇಳಿ ಬ್ಯಾಕ್ ಪೌಚ್ ಕೂಡ ಸ್ಟೈಲಿಶ್ ಆಗಿ ಮಾಡ್ಕೋತಾರೆ ಕೆಲವರು. ಬಟ್ ನನಗೆ ಆ ಥರ ಎಲ್ಲ ಇಷ್ಟ ಇಲ್ಲ. ಸೊ ನನಗೆ ಮೊಬೈಲ್ ಇವಾಗ ಒಂದು 30,000 ಕೊಟ್ಟು ನಾವು ಮೊಬೈಲ್ ತೊಗೊಂಡಿದ್ದೀವಿ ಅಂದಮೇಲೆ ಅಟ್ಲೀಸ್ಟ್ ಆ ಪೌಚ್ ಅದಕ್ಕೆ ಸೇಫ್ಟಿ ಅಂತ ನಾವು ಒಂದು 500 ಆದರೂ ನಾವು ಅದಕ್ಕೆ ಖರ್ಚು ಮಾಡಲೇಬೇಕಾಗತ್ತೆ. 30,000 ಕೊಟ್ಟು ಫೋನ್ ತೊಗೊಳ್ಳೋರಿಗೆ ಒಂದು 300-400 ರೂಪಾಯಿ ಕೊಟ್ಟು ಸೇಫ್ಟಿ ಕವರ್ ತೊಗೊಳ್ಳೋಕೆ ಕಷ್ಟ ಆಗುತ್ತೆ. ಸೊ ಆ ಥರ ಎಲ್ಲ ಯೋಚನೆ ಮಾಡ್ತೀವಿ ನಾವು. ಹಾಗಾಗಿ ನಾನು ಫಸ್ಟು ಇದು ನನ್ನ ಮೊಬೈಲ್ನ ನಾನು ಸೇಫ್ಟಿ ಮಾಡಿಕೊಂಡು ಆನಂತರ ವೀಡಿಯೋಗಳನ್ನ ರೆಕಾರ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನನ್ನ ಟ್ರೈಪಾಡ್ ಕೂಡ ಆರ್ಡರ್ ಮಾಡಿದ್ದೀನಿ. ಸೊ ಅದು ಬಂದಮೇಲೆ ನಾನು ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕೆ ಶುರು ಮಾಡ್ತೀನಿ. ಸೊ ನೀವೆಲ್ಲ ಯಾರು ಎಷ್ಟು ನಿಮ್ಮ ಮೊಬೈಲ್ನ ಸೇಫ್ ಮಾಡ್ಕೋತೀರಾ, ಸೇಫ್ಟಿಯಾಗಿ ಇಟ್ಕೋತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಸೊ ನನಗಂತೂ ಮೊಬೈಲ್ ತುಂಬ ಸೇಫ್ ಆಗಿರಬೇಕು. ಸೊ ನನಗೆ ಆ ಫೋನು ಬೈ ಚಾನ್ಸ್ ಅದು ಕೆಳಗೆ ಬಿದ್ದರೂ ಕೂಡ ಒಂದು ಡಿಸ್ಪ್ಲೇಗೇನು ಆಗಬಾರ್ದು ಮತ್ತು ಫೋನ್ಗೇನು ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಥರ ನಾನು ಸೇಫಾಗಿ ನೋಡ್ಕೋತೀನಿ. ಸೊ ನಾನು ಲಾಸ್ಟು ಯೂಸ್ ಮಾಡ್ತಾಯಿದ್ದಂಥ ಮೊಬೈಲು 4 ವರ್ಷ ಆಯಿತು. ಸೊ 4 ವರ್ಷ ನಾನು ತೊಗೊಂಡು 4 ವರ್ಷ ಆಗಿತ್ತು. ಸೊ 4 ವರ್ಷ ಆದರೂ ಇಲ್ಲಿವರೆಗೂ ಯಾವುದೇ ಥರದ ಡಿಸ್ಪ್ಲೇ ಒಡೆಯೋದಾಗಲಿ ಏನೇ ಮಾಡೋದಾಗಲಿ ಒಂದು 2-3 ಸಲ ಬಿದ್ದಿದೆ. ಬಟ್ ಬಿದ್ದರೂ ಕೂಡ ಏನು ಆ ಥರ ಪ್ರಾಬ್ಲಮ್ ಏನೂ ಆಗಿಲ್ಲ. ಸೊ ತುಂಬ ಚೆನ್ನಾಗಿತ್ತು ಫೋನದು, ಈಗಲೂ ಕೂಡ ಚೆನ್ನಾಗಿದೆ. ಸೊ ಈಗ ನಾನು ಫೋನ್ ತೊಗೊಂಡಿದ್ದ ವಿಷಯ ಏನಂದರೆ, ಸೊ ಅಮ್ಮಂಗೆ ಫೋನ್ ಕೊಡಿಸ್ಬೇಕಿತ್ತು. ಹಾಗಾಗಿ ನಾನೇ ಒಂದು ಹೊಸ ಫೋನ್ ತೊಗೊಂಡ್ರೆ ಅಮ್ಮಂಗೆ ನನ್ನ ಫೋನ್ ಕೊಡ್ಬೋದು ಅಂತೇಳಿ ಫೋನ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ಹಾಗೆ ಈ ವಿಡಿಯೋ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫೋನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟಲ್ಲಿ ತಿಳಿಸಿ. ಬರಲಾ? ಬಾಯ್ ಸ್ನೇಹಿತರೆ, ಟೇಕ್ ಕೇರ್.